ನಮಸ್ತೆ ಎಲ್ಲ ಸನ್ಮಿತ್ರ ಬಾಂಧವರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕಲಾಚಾವಡಿಯ ಪ್ರಾರಂಭದಿಂದಲೂ ನಮ್ಮೊಂದಿಗಿದ್ದು ಪ್ರತಿಯೊಂದರಲ್ಲೂ ಭಾಗವಹಿಸಿ ಎಲ್ಲರನ್ನೂ ಪ್ರೋತ್ಸಾಹಿಸಿದಂತಹ ಪ್ರಭಾ ಜೋಯ್ಸ್ ಅವರನ್ನು ಬರಮಾಡ್ಕೊಳ್ಳೋಣ. ನಮಸ್ತೆ ಪ್ರಭಾ ಜೋಯ್ಸ್ ಅವರೇ, ನಿಮಗೆ ನಮ್ಮ ಕಲಾಚಾವಡಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಮಸ್ತೆ ದೀಪಾ ಜೋಯಿಸ್ ಅವರೇ, ನನ್ನನ್ನು ಗುರುತಿಸಿ ಕಲಾಚಾವಡಿಗೆ ವಿಶೇಷ ಸಂದರ್ಶನಕ್ಕೆ ಆಹ್ವಾನಿಸಿದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಮತ್ತು ಎಲ್ಲ ಕಾರ್ಯನಿರ್ವಾಹಕರಿಗೂ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೆ ವಿಶ್ವ ಮಹಿಳಾ ದಿನಾಚರಣೆಯ ಪರವಾಗಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಪರಿಚಯ ನಮ್ಮ ಚಾವಡಿಗೆ ಮಾಡಿಕೊಡ್ತೀರಾ?
ನಮ್ಮ ಕುಟುಂಬದ ಪರಿಚಯ: ನನ್ನ ಪತಿ ಶ್ರೀಯುತ ಸುಬ್ರಹ್ಮಣ್ಯ ಜೋಯಿಸ್ ವೈವಿ ಇವರು ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ ಲೆಕ್ಕಾಧಿಕಾರಿಯಾಗಿ ನಿವೃತ್ತರಾಗಿರುತ್ತಾರೆ. ಈಗ ಪ್ರಸ್ತುತ ನನ್ನೆಲ್ಲ ಕಾರ್ಯಕ್ರಮಗಳಿಗೂ ಜೊತೆಯಾಗಿದ್ದಾರೆ. ನಮಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೆಯವನು ಮತ್ತು ನನ್ನ ಸೊಸೆ ಮತ್ತು ಮೊಮ್ಮಗಳೊಂದಿಗೆ ಅಮೆರಿಕದಲ್ಲಿ ವಾಸವಾಗಿರುತ್ತಾನೆ. ಎರಡನೆಯ ಮಗ ಸೊಸೆ ಮತ್ತು ಮೊಮ್ಮಗನೊಂದಿಗೆ ಪ್ರಸ್ತುತ ನಾವು ಬೆಂಗಳೂರಿನಲ್ಲಿ ವಾಸವಾಗಿದ್ದೇವೆ. ಇನ್ನು ನನ್ನ ಹುಟ್ಟೂರ ಬಗ್ಗೆ ಹೇಳಬೇಕೆಂದರೆ, ಹಳ್ಳಿ ಎಂದರೆ ಹೀಗಿರಬೇಕು ಎನ್ನುವಂತಹ ಒಂದು ಉದಾಹರಣೆ ಕೊಡಬಹುದು. ಅಂತ ಹಳ್ಳಿ ಸಂಕದಕಳ್ಳಿ ಎಂಬ ಗ್ರಾಮ. ಇದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯ ಸಮೀಪದಲ್ಲಿದೆ. ನಮ್ಮ ತಾಯಿ ತಾಯಿಯನ್ನು ನಾನು ಬಹಳ ಬೇಗ ಕಳೆದುಕೊಂಡೆ. ಆದರೆ ಆ ತಾಯಿ ಇರುವಷ್ಟು ದಿನ ನನ್ನ ಸಂಗೀತ ಕ್ಷೇತ್ರಕ್ಕೆ ಬಹಳ ಪ್ರೋತ್ಸಾಹ ಕೊಟ್ಟಿರುತ್ತಾರೆ. ಆ ನೆನಪನ್ನು ನಾನು ಇಲ್ಲಿ ಮಾಡಿಕೊಳ್ಳುತ್ತೇನೆ. ಹಾಗೆ ನನ್ನ ತವರು ಮತ್ತು ನನ್ನ ಗಂಡನ ಮನೆಯವರು, ಬಂಧು ಮಿತ್ರರು ಎಲ್ಲರ ಪ್ರೋತ್ಸಾಹಕ್ಕೆ ನಾನು ಚಿರಋಣಿಯಾಗಿದ್ದೇನೆ.
ಪ್ರಭಾ ಅವರೇ, ನಿಮಗೆ ನಮ್ಮ ಚಾವಡಿ ಪರಿಚಯ ಹೇಗಾಯಿತು? ಯಾರಿಂದ ಪರಿಚಯ ಆಯಿತು? ಯಾರು ತಿಳಿಸ್ಕೊಟ್ರು ಹೇಳ್ತೀರಾ?
ನನಗೆ ಕಲಾಚಾವಡಿಗೆ ನನ್ನ ಸಹಪಾಠಿ ಮತ್ತು ನನ್ನ ಗೆಳತಿಯಾದ ಶ್ರೀಮತಿ ರೋಹಿಣಿ ಮೂರ್ತಿ ತರೀಕೆರೆಯವರಿಂದ ಆಯಿತು.
ನೀವು ಅದ್ಭುತವಾದ ಗಾಯಕರು. ನೀವು ಸಂಗೀತ ಕಲಿತದ್ದು ಎಲ್ಲಿ? ನಿಮ್ಮ ಗುರುಗಳು ಯಾರು? ಸ್ವಲ್ಪ ತಿಳಿಸ್ಕೊಡಿ.
ಹಾ ದೀಪಾ, ನಿಮ್ಮ ಮೆಚ್ಚುಗೆಗೆ ಧನ್ಯವಾದಗಳು. ನನ್ನ ಸಂಗೀತ ಜೂನಿಯರ್ ಅಭ್ಯಾಸವು ಶ್ರೀಮತಿ ಶಾರದಮ್ಮ ಬಸವಾನಿ ತೀರ್ಥಹಳ್ಳಿ ಮತ್ತು ಕಾರ್ಗಲ್ನಲ್ಲಿ ಸರೋಜಮ್ಮ ಇವರಿಂದ ಆಯಿತು.
ಹಾಗೆಯೇ ಸಂಗೀತ ಸೀನಿಯರ್ ಅಭ್ಯಾಸವು ಶ್ರೀಮತಿ ಎಂ ಎನ್ ಜ್ಯೋತಿ ಜೋಗ್ ಫಾಲ್ಸ್ನಲ್ಲಿ ಮತ್ತು ಶ್ರೀಯುತ ನಗರ ಬಾಲಕೃಷ್ಣ ಅವರಿಂದ ಆಯಿತು. ಮತ್ತು ಸುಗಮ ಸಂಗೀತ ಶ್ರೀಯುತ ಗರ್ತಿಕೆರೆ ರಾಘಣ್ಣ ಮತ್ತು ಶ್ರೀಮತಿ ವಾಸಂತಿ ಶೆಣೈ ಮತ್ತು ಶ್ರೀಯುತ ದಿವಂಗತ ಕಿರಣ್ಕೆರೆ ಉಮೇಶ್ ಚಂದ್ರ ಇವರುಗಳಿಂದ ಆಯಿತು.
ನಿಮ್ಮ ಹವ್ಯಾಸಗಳೇನು?
ನನಗೆ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ದೇವಸ್ಥಾನಗಳಲ್ಲಿ ಹಾಡಲು ಕರೆಯುತ್ತಾರೆ ಹಾಗೂ ಕೆಲವೊಂದು ಮನೆಗಳಲ್ಲೂ ಸಹ ಶುಭ ಕಾರ್ಯಗಳಿಗೆ ಹಾಡಲು ಕರೆಯುತ್ತಾರೆ. ನಾನು ಕೆಲವೊಂದು ಶಾಲೆಗಳಲ್ಲಿ ಸಂಗೀತ ಶಿಕ್ಷಕಿಯಾಗಿಯೂ ಕೆಲಸ ಮಾಡಿರುತ್ತೇನೆ. ಈಗ ಪ್ರಸ್ತುತ ಮನೆಯಲ್ಲಿ ಸಂಗೀತ ಪಾಠ ಮಾಡುತ್ತಾ ಇದ್ದೇನೆ. ಇನ್ನು ನನ್ನ ಹವ್ಯಾಸ ಎಂದರೆ ಸಂಗೀತ, ಪ್ರಥಮವಾಗಿ ಸಂಗೀತ ಸಂಗೀತ ಅಲ್ಲದೆ ಕೇರಂ ಆಡುತ್ತೇನೆ ಮತ್ತು ಮೊಮ್ಮಗನ ಜೊತೆಯಲ್ಲಿ ಚೌಕಾಬಾರ, ಚೆಸ್ ಮುಂತಾದ ಆಟಗಳನ್ನು ಸಹ ಆಡುತ್ತೇನೆ.
ತುಂಬ ಚೆನ್ನಾಗಿ ನಿಮ್ಮ ಹವ್ಯಾಸ ಮತ್ತು ನಿಮ್ಮ ಪರಿಚಯ ಮಾಡಿಕೊಟ್ರಿ. ಕೊನೆಯದಾಗಿ ನಮ್ಮ ಚಾವಡಿ ಬಗ್ಗೆ ಎರಡು ಮಾತು ಹೇಳ್ತೀರಾ?
ಹಾ ದೀಪ, ಚಾವಡಿಯ ಬಗ್ಗೆ ಒಂದೆರಡು ಮಾತು ಎಂದರೆ ಬಹುಶಃ ಅತಿ ಕಡಿಮೆಯಾದೀತು. ಏಕೆಂದರೆ ಈ ಕಲಾ ಚಾವಡಿ ಎಲ್ಲ ಪ್ರಾಕಾರಗಳಲ್ಲಿಯೂ, ಅಂದರೆ ದೇವರ ನಾಮ, ಜಾನಪದ ಗೀತೆ, ಭಾವಗೀತೆ, ಸಾಹಿತ್ಯ, ವಾದ್ಯ ಸಂಗೀತ, ಹೀಗೆ ಎಲ್ಲರಿಗೂ ಎಲ್ಲ ಪ್ರಾಕಾರಗಳಲ್ಲಿಯೂ ಅವಕಾಶ ಕೊಟ್ಟಿರುತ್ತದೆ. ಹೀಗೆ ಕಲಾಚಾವಡಿಯು ಬಹು ಉತ್ತಮ ಮಟ್ಟದಲ್ಲಿ ಬೆಳೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಮತ್ತು ಈ ಕಲಾಚಾವಡಿಯ ಗುಂಪಿನಲ್ಲಿ ನನ್ನ ಹಾಡನ್ನು ಕೇಳುವ ಅನೇಕ ಸಹೋದರ ಸಹೋದರಿಯರಾಗಿರ್ಬೋದು, ಗೆಳೆಯ ಗೆಳತಿಯರಿರ್ಬೋದು, ಎಲ್ಲರಿಗೂ ಸಹ ನಾನು ತುಂಬ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.